ಆಲ್ ಇಂಡಿಯಾ ಹೇರ್ ಅಂಡ್ ಬ್ಯೂಟಿ ಅಸೋಸಿಯೇಷನ್ ಆಶ್ರಯದಲ್ಲಿ ಹೈಡ್ರಾ ಫೇಷಿಯಲ್ ಸಂಬಂಧಿಸಿದಂತೆ ಕಾರ್ಯಾಗಾರವು ಕೂರ್ಗ್ ಚಾಪ್ಟರ್ ಕುಶಾಲನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲೆಯ ವಿವಿಧೆಡೆಯಿಂದ ಪಾಲ್ಗೊಂಡಿದ್ದ ಬ್ಯೂಟಿ ಪಾರ್ಲರ್ ಮಾಲೀಕರುಗಳಿಗೆ ಅಸೋಸಿಯೇಷನ್ ಮೂಲಕ ಹೈಡ್ರಾ ಫೇಷಿಯಲ್ ಮಾಡುವ ವಿಧಾನಗಳು, ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳು ಪ್ರಾತ್ಯಕ್ಷಿಕೆಯೊಂದಿಗೆ ಅಗತ್ಯ ಮಾಹಿತಿ ಒದಗಿಸಿದರು. ಈ ವೇಳೆ ಐಬಾ ಕರ್ನಾಟಕ ತಂಡದ ಅಧ್ಯಕ್ಷೆ ಗಂಗಾ ಶ್ರೀಧರ್, ಉಪಾಧ್ಯಕ್ಷ ಪಟ್ಟಾಭಿರಾಮನ್, ಪ್ರಧಾನ ಕಾರ್ಯದರ್ಶಿ ಭವಾನಿ ಶ್ರೀಧರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಥಿಯರಿಟಿಕಲ್ ನಾಲೆಜ್ ನಿಮ್ಗೆ ಗೊತ್ತಿದ್ರೆ, ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ಡಾಕ್ಟರ್ಸ್ ಹತ್ರ ಫೀವರ್ ಬಂದ್ರೆ ಹೋಗ್ತೀರಾ, ರೈಟ್? ಓಕೆ, ಅದು ನಾರ್ಮಲ್ ಫೀವರ್ ಇರ್ಬೋದು, ವೈರಲ್ ಫೀವರ್ ಇರ್ಬೋದು, ಈಗ ಬರೋ ಕೋವಿಡು ಇರ್ಬೋದು, or even if you have digestion problem fever ಬರುತ್ತೆ, ರೈಟ್? ಸೊ ಅದನ್ನ ಹೇಗೆ ಕಂಡುಹಿಡಿತಾರೆ? ಟ್ರಯಲ್ ಅಂಡ್ ಎರರ್ ಅಲ್ಲಿ ಮಾಡ್ತಾರಾ? ಇಲ್ಲ. ಸಿ, ನಾವು ಹೋಗಿದ ತಕ್ಷಣ ಫಸ್ಟ್ ಟೈಮ್ ಒಂದು ನಾರ್ಮಲ್ ಫೀವರ್ಗೆ ಒಂದು ಮೆಡಿಕೇಶನ್ ಕೊಡ್ತಾರೆ. ಆ್ಯಂಡ್ your sweat glands ಇದೆಲ್ಲ ನಿಮಗೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ. And on the top layer you have the epidermis. I am not going very detailly, just on the points. Thirty ಡೇಸ್ಗೆ ಒನ್ಸ್ ಏನಕ್ಕೆ ಫೇಶಿಯಲ್ ಮಾಡಬೇಕು ಅನ್ನೋದ್ರಲ್ಲಿ ಮಾತ್ರ I concentrate. So top most ಲೇಯರಲ್ಲಿ, ಎಪಿಡರ್ಮಿಸಲ್ಲಿ you have five layers in few places and four layers in few places. Five layers ಎಲ್ಲಿರುತ್ತೆ ಅಂತ ಹೇಳಿದ್ರೆ, where you don't have the hair follicle you have five layers. Where you have the hair follicle you will have four layers. Okay, let us not go in detail with that. ಈ ಲೇಯರ್ಸ್ನ ನಾವು ನೋಡಿದಾಗ ಬಾಟಮ್ ಮೋಸ್ಟ್ ಲೇಯರಲ್ಲಿ ಸೆಲ್ಸ್ ಫಾರ್ಮೇಷನ್ ಆಗುತ್ತೆ, ಅಂದರೆ ಸೆಲ್ಸ್ ಅಲ್ಲಿ ಹುಟ್ಟುತ್ತೆ. ಓಕೆ, ಅದು ಒಂದು ಸೆಲ್ ಎರಡು ಸೆಲ್ ಆಗುತ್ತೆ, ಎರಡು ಸೆಲ್ ನಾಲ್ಕು ಸೆಲ್ ಆಗುತ್ತೆ, ಹಾಗೆ ಅದನ್ನ ಮಲ್ಟಿಪ್ಲೈ ಹಾಕೊಂಡು ಹೋಗುತ್ತೆ. Yeah, one second. That is all what you people are telling is true. Facial ನಾವು ಮಾಡೋದು ರಿಲ್ಯಾಕ್ಸಿಂಗ್ಗೆ, ಡಿಹೈಡ್ರೇಷನ್ ಇದ್ದರೆ ಅದನ್ನು ಹೈಡ್ರೇಟ್ ಮಾಡೋದಕ್ಕೆ, ಮತ್ತು ನಿಮ್ಮ ಸ್ಕಿನ್ನ ಸಾಫ್ಟನ್ ಮಾಡೋದಕ್ಕೆ, ಇದೆಲ್ಲ ಟ್ರೂನೇ. ಬಟ್ why ಅಥವಾ ಫಿಫ್ಟೀನ್ ಡೇಸ್ ಒನ್ಸು ಅಥವಾ two months once, six months once ಯಾಕೆ ಬೇಡ? Why you go for monthly once?
ನಮ್ಮ ಬಾಡಿದ ಎಲ್ಲ ಪಾರ್ಟ್ಸಿಗೆ ಎಕ್ಸಸೈಸ್ ಆಗಿರುತ್ತೆ, ಫೇಸಿಗೆ ಬಿಟ್ಟು. ಅದಕ್ಕೆ ಒಂದು ರಿಲ್ಯಾಕ್ಸೇಷನ್ಗೆ ನಾವು ಸಜೆಸ್ಟ್.
Okay. Actually, if I start taking the class, it will be a too long. <laughs> But simple again, I'll just explain you. See, uh, in your skin, you have three different types of skin uh, layers, right? One is epidermis, dermis, hypodermis. Hypodermis is a fat tissue. ಅದರಲ್ಲಿ ನಾವು ವರ್ಕ್.